ನಗರಸಭೆ ಮಾರ್ಗಸೂಚಿ ನಾಮಫಲಕಕ್ಕೆ ಮರೆಯಲಾಗದ ದೇವನಾಗರಿ ಲಿಪಿಯನ್ನ ಮರಾಠಿ ಭಾಷೆ ಎಂದು ತಿಳಿದು ಮಸಿ ಬಳಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕಾರವಾರ ಅಭಿಮಾನಿ ಬಳಗದವರು ಶುಕ್ರವಾರ ನಗರದಲ್ಲಿ ಬೃಹತ್ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮತ್ತು ನಗರಸಭೆ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. Karwar ನಗರದ ಮಾಲಾದೇವಿ ಮೈದಾನದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿದ ಪ್ರತಿಭಟನಾಕಾರರು ಮಸಿ ಬಳಿದವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಜಾಯ್ ಜಾಯ್ ಕೊಂಕಣಿ ಜಾಯ್, ಅಮ್ಕಾ ಜಾಯ್ ಕೊಂಕಣಿ ಜಾಯ್, ಕೊಂಕಣಿ ಭಾಷೆ ಚೋ ವಿಜಯ್ ಆಸು ಎಂಬ ಘೋಷಣೆಗಳನ್ನು ಕೂಗಿದ್ರು. ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಪ್ರತಿಭಟನಾಕಾರರಿಂದ ಸಾಕಷ್ಟು ಆರೋಪಗಳು ವ್ಯಕ್ತವಾದವು. ಜಿಲ್ಲಾಡಳಿತಕ್ಕೆ ಸುಮೋಟೋ ಪ್ರಕರಣ ದಾಖಲಿಸಿಕೊಳ್ಳಲು ಅವಕಾಶ ಇದ್ದಿದ್ದರೂ ಸಹ ಮಸಿ ಬಳಿದವರ ಮೇಲೆ ಕ್ರಮ ಕೈಗೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಬಳಿಕ ನಗರಸಭೆಗೆ ಆಗಮಿಸಿದ ಪ್ರತಿಭಟನಾಕಾರರು ನಾಮಫಲಕಗಳ ಮೇಲೆ ದೇವನಾಗರಿ ಲಿಪಿಯಲ್ಲಿ ಕೊಂಕಣಿ ಭಾಷೆಯಲ್ಲಿ ಹೆಸರುಗಳನ್ನು ಬರೆಯಬೇಕೆಂದು 15 ದಿನದ ಗಡುವು ನೀಡಿದ್ರು. Karwar ನಗರದ ಎಲ್ಲಾ ಬೀದಿಗಳಲ್ಲಿ ನಗರಸಭೆ ನಾಮಫಲಕವನ್ನ ಅಳವಡಿಸಿತ್ತು. ಅದರ ಮೇಲೆ ಕನ್ನಡ ಮತ್ತು ದೇವನಾಗರಿ ಲಿಪಿಯಲ್ಲಿ ಹೆಸರುಗಳನ್ನು ಬರೆಯಲಾಗಿತ್ತು ಎಂದು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿರುವ ಮನವಿಯಲ್ಲಿ ತಿಳಿಸಲಾಗಿದೆ. ಜೂನ್ 14ರಂದು ಕೆಲವರು ಕೊಂಕಣಿ ಭಾಷೆಯನ್ನ ಹೀಯಾಳಿಸಿ ಪಿಕಳೆ ರಸ್ತೆ ಮತ್ತು ಕಮಲಾಕರ ರಸ್ತೆಗಳಲ್ಲಿ ಹಾಕಿದ ಫಲಕಗಳ ಮೇಲೆ ಕನ್ನಡದಲ್ಲಿ ಬರೆದ ಹೆಸರಿನ ಕೆಳಗೆ ಕೊಂಕಣಿಯಲ್ಲಿ ಬರೆದ ಹೆಸರುಗಳಿಗೆ ಮಸಿ ಬಳಿದು ಅಳಿಸಿ ಹಾಕಿದೆ. ನೀತಿ ಸಂಹಿತೆ ಜಾರಿಯಲ್ಲಿದ್ದಾಗ ಇಂತಹ ಕೃತ್ಯ ನಡೆಸಿರುವುದು ಕಾನೂನು ಬಾಹಿರ ಎಂದು ಬಳಗ ಮನವಿಯಲ್ಲಿ ತಿಳಿಸಿದೆ. ಈ ರೀತಿಯ ಕೃತ್ಯ ನಡೆಸುವ ಮೂಲಕ ಪುಂಡರು Karwarದಲ್ಲಿ ಕೊಂಕಣಿ ಮತ್ತು ಕನ್ನಡ ಭಾಷಿಕರ ನಡುವೆ ವೈಷಮ್ಯ ಉಂಟು ಮಾಡಿದ್ದಾರೆ. ಅವರು ನಡೆಸಿರುವ ಕೃತ್ಯದಿಂದಾಗಿ ಭಂಡಾರಿ ಸಮಾಜ, ದೈವಜ್ಞ ಸಮಾಜ ಹಾಗೂ ಪಡ್ತಿ ಸಮಾಜ ಸೇರಿದಂತೆ ಲಕ್ಷಾಂತರ ಕೊಂಕಣಿ ಭಾಷಿಕರಿಗೆ ಅವಮಾನ ಮಾಡಿದ್ದಾರೆ. Karwarದಲ್ಲಿ ಎಲ್ಲಾ ಸಮಾಜದ ಜನರು ಅನ್ಯೋನ್ಯತೆಯಿಂದ ಇದ್ದು ತಮ್ಮ ತಮ್ಮ ಕರ್ತವ್ಯಗಳನ್ನ ಮಾಡಿ ಯಾವುದೇ ತಂಟೆ ತಕರಾರು ನಡೆಸದೆ ಜೀವನ ನಡೆಸುತ್ತಿದ್ದಾರೆ. ಕನ್ನಡಪರ ಸಂಘಟನೆಗಳ ಕಾರ್ಯಕರ್ತರು ಏಕಾಏಕಿ ಬಂದು ಮಸಿ ಬಳಿಯುವ ಮೂಲಕ ಪೊಲೀಸ್ ಇಲಾಖೆ, ನಗರಸಭೆ, ಜಿಲ್ಲಾಡಳಿತ ಸೇರಿದಂತೆ 90% ಕೊಂಕಣಿ ಭಾಷಿಕರಿಗೆ ಮತ್ತು ಕನ್ನಡಿಗರಿಗೆ ಅವಮಾನಿಸಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ನಾಮಫಲಕಗಳಿಗೆ ಕಪ್ಪು ಬಣ್ಣ ಹೊಡೆದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
Karwarದಲ್ಲಿ ನಮ್ಮ ಕೊಂಕಣಿ ಭಾಷೆ ಮೇಲೆ ಏನು ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಬೇಕಂತ ನಾವು ಇಷ್ಟೆಲ್ಲ ಸಾವಿರ ಸಂಖ್ಯೆಯಲ್ಲಿ ಜನ ಕೂಡಿದ್ದೇವೆ. ಅದು ನಮ್ಮ ಕೊಂಕಣಿಯಲ್ಲಿ ಕಾರವಾರ ಜನರಿಗೆ ಕನ್ನಡ ಬರುವುದಿಲ್ಲ ಅಂತ ಕೊಂಕಣಿ ದೇವನಾಗರಿ ಲಿಪಿಯಲ್ಲಿ ಕೊಂಕಣಿ ಬೋರ್ಡ್ ಬರ್ದಿದ್ರು. ಅದು ಯಾರು ಪಾತಕಿ ಬಂದು ಬೋರ್ಡ್ಗೆ ಬ್ಲ್ಯಾಕ್ ಪೇಂಟ್ ಹಚ್ಚಿದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಮತ್ತು ನಮ್ಮ ಕೊಂಕಣಿ ಬೋರ್ಡ್ ಪುನಃ ಅಲ್ಲಿ ದೇವನಾಗರಿಕ ಲಿಪಿಯಲ್ಲಿ ಬರಿಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಒಂದು ವೇಳೆಯಲ್ಲಿ 15 ದಿವಸ ಒಳಗಡೆ ಅವರು ಬರೀಲಿಲ್ಲ ಪುನಃ ನಾವು ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಟೈಮ್ ಬಂದ್ರೆ ನಾವು ಕಾರವಾರ ಬಂದ್ ಕೂಡ ಮಾಡ್ತೇವೆ.
ಈ ಸಂದರ್ಭದಲ್ಲಿ ರಾಜೇಶ್ ನಾಯ್ಕ್, ಸುರೇಂದ್ರ ಗಾಂವ್ಕರ್, ರಾಹುಲ್, ಸ್ಯಾಮ್ಸನ್ ಡಿಸೋಜಾ, ಸಂಜಯ್ ಸಾಳುಂಕೆ, ಪ್ರಮೋದ್ ತಳೇಕರ್, ಪ್ರೀತಂ ಮಾಸೂರ್ಕರ್, ದತ್ತಾತ್ರೇಯ ನಾಯ್ಕ್, ಎಂಪಿ ರಾಣೆ, ಉದಯ್ ಕಲ್ಗುಟ್ಕರ್, ಸಂತೋಷ್ ಕಲ್ಗುಟ್ಕರ್, ಜನಾರ್ದನ್ ಗಾಂವ್ಕರ್, ಅರುಣ್ ಗಾಂವ್ಕರ್, ವಿನಾಯಕ್ ಸಾವಂತ್, ಸುನಿಲ್ ನಾಯ್ಕ್ ಸೇರಿದಂತೆ ಹಲವರು ಇದ್ದರು. ಗಂಗಾವಳಿ ನದಿಗೆ ಎರಡು ಸೇತುವೆ ನಿರ್ಮಾಣಕ್ಕೆಂದು ಹಾಕಲಾಗಿದ್ದ ಮಣ್ಣನ್ನ ತೆರವುಗೊಳಿಸದಿರುವುದರಿಂದ ಸತತ 3 ವರ್ಷ ಮಳೆಗಾಲದಲ್ಲಿ ನೆರೆ ಉಂಟಾಗ್ತಿದೆ. ಸೇತುವೆಗೆ ಹಾಕಿದ್ದ ಮಣ್ಣನ್ನ ತಕ್ಷಣ ತೆರವುಗೊಳಿಸುವಂತೆ ಆಗ್ರಹಿಸಿ ಗಂಗಾವಳಿ ನೆರೆ ನಿರಾಶ್ರಿತರ ವೇದಿಕೆಯವರು ಶುಕ್ರವಾರ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ನಡೆಸಿದರು. ಮಂಜಗುಣಿ ಗಂಗಾವಳಿ ಸೇತುವೆ ನಿರ್ಮಾಣಕ್ಕೆ ಹಾಕಲಾದ ಮಣ್ಣಿನಿಂದಲೇ ಕೃತಕ ನೆರೆ ಉಂಟಾಗಿ ಕಳೆದ ವರ್ಷ ತಾಲೂಕಿನಲ್ಲಿ 10 ಕೋಟಿ ರೂಪಾಯಿಗೂ ಅಧಿಕ ಹಾನಿ ಉಂಟಾಗಿದ್ದು ಇಬ್ಬರು ಸಾವನ್ನಪ್ಪಿದ್ರು. ಮತ್ತೆ ಅಂತಹುದೇ ಘಟನೆ ಮರುಕಳಿಸಲು ಬಿಡಬೇಡಿ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಎಸ್ಆರ್ ಮಿರಾಶಿಕರ್ ಮಾತನಾಡಿ, ತಕ್ಷಣ ಸಂಬಂಧಿಸಿದ ಗುತ್ತಿಗೆದಾರರೊಂದಿಗೆ ಮಾತನಾಡಿ ಬಾರ್ಜ್ ಅಥವಾ ಇನ್ನಿತರ ಯಂತ್ರೋಪಕರಣಗಳ ಮೂಲಕ ಒಂದು ತಿಂಗಳೊಳಗೆ ಮಣ್ಣನ್ನ ತೆರವುಗೊಳಿಸಲಾಗುವುದು ಎಂದರು. ಇದಕ್ಕೆ ಸಿಟ್ಟಿಗೆದ್ದ ಪ್ರತಿಭಟನಾಕಾರರು ಒಂದು ತಿಂಗಳು ವಿಳಂಬವಾದರೆ ನೆರೆ ಉಂಟಾಗುವ ಸಾಧ್ಯತೆ ಇದೆ. ಹೀಗಾಗಿ 15 ದಿನಗಳೊಳಗಾಗಿ ಮಣ್ಣನ್ನ ಸಂಪೂರ್ಣವಾಗಿ ತೆರವುಗೊಳಿಸಬೇಕು. ಒಂದು ವೇಳೆ ಅಷ್ಟರೊಳಗೆ ನೆರೆ ಉಂಟಾದರೆ ಆಗುವ ಎಲ್ಲ ಹಾನಿಗಳನ್ನು ಇಲಾಖೆ ಮತ್ತು ಗುತ್ತಿಗೆದಾರರೇ ತುಂಬಿಕೊಡ್ಬೇಕು. ಹಾಗೆ ಲಿಖಿತವಾಗಿ ತಾಲೂಕಾಡಳಿತಕ್ಕೆ ತಮ್ಮ ಭರವಸೆಯನ್ನ ನೀಡಬೇಕು ಎಂದಾಗ ಇಲಾಖೆಯವರು ಸಮ್ಮತಿಸಿದ್ರು. ಗಂಗಾವಳಿ ನದಿ ನೆರೆ ನಿರಾಶ್ರಿತರ ವೇದಿಕೆಯ ಶ್ರೀಪಾದ್ ಟಿ ನಾಯ್ಕ್ ಮಾತನಾಡಿ, ನೆರೆಯಿಂದಾಗಿ ಈಗಾಗಲೇ ಸಾಕಷ್ಟು ಸಂಕಷ್ಟಗಳನ್ನ ಅನುಭವಿಸಿದ್ದೇವೆ. ಮತ್ತೆ ಇದೇ ಪರಿಸ್ಥಿತಿ ಉಂಟಾದ್ರೆ ತಹಶೀಲ್ದಾರ್ ಕಚೇರಿ ಎದುರಿನಲ್ಲೇ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಇನ್ನು ವಾಸರ ಕುದ್ರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ವಾಸರೆ ಮಾತನಾಡಿ, ಮಂಜುಗುಣಿ ಮತ್ತು ಕೊಡ್ಸಣಿಯಲ್ಲಿ ಐಆರ್ಬಿಯವರು ಸೇತುವೆ ನಿರ್ಮಾಣಕ್ಕಾಗಿ ಹಾಕಿದ ಮಣ್ಣನ್ನ ಕೂಡ ತೆರವುಗೊಳಿಸಿಲ್ಲ. ಅಲ್ಲಿಯೂ ಕೂಡ ತೆರವು ಕಾರ್ಯಾಚರಣೆ ನಡೆಯಬೇಕು. ಇದು ಖುಲ್ಲಾಗೊಂಡ್ರೆ ಕೃತಕ ನೆರೆಯಿಂದಾಗಿ ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಲಿದೆ ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯಕ್, ಮೊಗಟ ಗ್ರಾಮ ಪಂಚಾಯತ್ನ ಹರೀಶ್ ನಾಯಕ್, ಅಚವೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಾಲಚಂದ್ರ ಶೆಟ್ಟಿ, ಸಡಗೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರವಣ್ ಕುಮಾರ್ ನಾಯ್ಕ್, ಅಗ್ರಗೋಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಘವೇಂದ್ರ ಗೌಡ, ಬೆಳಸೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆಯಮ್ಮ ಗೌಡ, ಪ್ರಮುಖರಾದ ನಾಗರಾಜ್ ಮಂಜಗುಣಿ, ರಮೇಶ್ ಗೌಡ ಶಿರೂರ್ ಸಮಸ್ಯೆಗಳನ್ನು ವಿವರಿಸಿದರು.
ಜೂನ್ 3ನೇ ತಾರೀಕಿಗೆ ಮಂಜುಗುಣಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ರು. ಅಲ್ಲಿಗೆ ಸಾಹೇಬರು ಬಂದರು.
ತಹಸೀಲ್ದಾರ್ ಸಾಹೇಬರು ಬಂದಿದ್ರು, ಇನ್ಸ್ಪೆಕ್ಟರು ಬಂದಿದ್ರು. ಅಲ್ಲಿಗೆ ಮಣ್ಣು ತೆಗಿಲಿಕ್ಕೆ ಹೇಳಿದ್ರು, ಮಣ್ಣು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀರು ಮೇಲ್ಗಡೆಯಿಂದ ತೆಗೆದಿದ್ದಾರೆ ಬಿಟ್ರೆ ಏನ್ ಮೇಲ್ಗಡೆಯಿಂದ ತೆಗೆದಿದ್ದಾರೆ ಅದು 10 ಪಟ್ಟು ಮಣ್ಣು ಕೆಳಗಡೆ ಇದೆ. ಇದರಿಂದ ಕಳೆದ 3 ವರ್ಷಗಳಿಂದ ನೆರೆ ಬರ್ತಾ ಇದೆ. ಕಳೆದ ವರ್ಷ ಶಿರೂರಿನಲ್ಲಿ ಇಬ್ಬರು ತೀರ್ಕೊಂಡಿದ್ದಾರೆ ದೋಣಿ ಪಲ್ಟಿಯಾಗಿ. ಆ ದಿವಸ ಏನೋ ಪುಣ್ಯಕ್ಕೆ ಇದೇ ತರ ಬಿಸಿಲಿತ್ತು ಮತ್ತೆ ಗಾಳಿ ಇರ್ಲಿಲ್ಲ. ಅದ್ರ ಸಲುವಾಗಿ ಅವರು ಇಬ್ಬರೇ ಹೋಗಿದ್ದಾರೆ. ಇಲ್ಲ ಅಂತಂದ್ರೆ ಅಲ್ಲಿ ಎಷ್ಟು ಹೆಣ ಹೋಗ್ತಿತ್ತೋ ಗೊತ್ತಿಲ್ಲ. ನಂತರ ಕಡೆ ಮತ್ತೆ ಮನವಿ ಕೊಟ್ಟರು ನಾವು ಜಿಲ್ಲಾಧಿಕಾರಿಗಳಿಗೆ. ನಮಗೆ 17ನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡ್ತೇವೆ. ಮಂಜುಗುಣಿ ಗಂಗಾವಳಿ ಮಧ್ಯದಲ್ಲಿ ಏನು ಬ್ರಿಡ್ಜ್ ಮಾಡ್ಲಿಕ್ಕೆ ಮಣ್ಣು ಹಾಕಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಯವರು KRDC ಅವರು ಬರಬೇಕು, ಮತ್ತೆ ಆ ಗುತ್ತಿಗೆ ತಗೊಂಡವ್ರ ಕಂಪನಿಯವರು ಬರಬೇಕು. ಮತ್ತೆ ಇಲ್ಲಿ ಹೊಸೂರು ಬ್ರಿಡ್ಜ್ ನಲ್ಲಿ ಅಂದ್ರೆ ಕೊಡಸಣಿಯಲ್ಲಿ ಈ IRB ಒಂದು ಇಬ್ಬರಿಗೂ ಸಂಬಂಧಪಟ್ಟವರು ಬರ್ಬೇಕಂತ ಹೇಳಿದ್ರು. KRDC ಅವರು ಬಂದಿದ್ದಾರೆ. ಈಗ ಅದ್ರ ಪ್ರಕಾರ ನಾವು ಹೊಸೂರಿನ ಬ್ರಿಡ್ಜ್ ನಲ್ಲಿ ಏನು ಹಾಕಿದ್ರಲ್ಲ ಸರ್, ಅದು IRB ಅವರು ಹಾಕಿರೋದು, ಅವ್ರ ಪ್ರತಿನಿಧಿಗಳು ಬರಬೇಕು. ಏನು ಕ್ರಮ ತಗೊಳ್ತೀವಿ ಅನ್ಕೊಂಡು ಜನರ ಮುಂದೆ ಹೇಳ್ಬೇಕಂತ ನಾವು ಹೇಳಿದ್ವಿ. ಅವ್ರು ಯಾರು ಬಂದಿದ್ದಾರೆ ಸರ್?
3 ವರ್ಷದಲ್ಲಿ ಮುಳುಗೋಗಿದೆ, ನೀವು ಸಹ ನೋಡಿದ್ರಿ, ನಮ್ಮ ಎಲ್ಲ ಆಫೀಸರ್ಸು ನೋಡಿದ್ರಿ. ಆದ್ರೂ ಸಂಯಮದಿಂದ ಇವತ್ತು ಮಾತಾಡ್ತಾ ಇದ್ದೇವೆ, ಆಯ್ತಾ? ಅದನ್ನ ನೀವು ದುರುಪಯೋಗ ಅಂತ ಅನಿಸ್ತಾ ಇದೆ ನಮ್ಗೆ ಒಂದ್ಸಲ. ಯಾಕಂದ್ರೆ ನಾವು ಮೊದಲನೇ ನಾಗರಾಜ್ ಅವರು ನಾವೆಲ್ಲ ಮಾತಾಡಿದ್ವಿ, ಯಾಕಂದ್ರೆ ದುರುಪಯೋಗ ಆಗ್ತಾ ಇದೆ ಇದು ಸಂಯಮ ತಾಲೂಕು ಆಡಳಿತಕ್ಕೆ ಅನ್ನೋದು ಒಂದಿತ್ತು. ಅದು ಇವತ್ತಿನವರೆಗೆ ಇವತ್ತು ಕೊಟ್ಟಿದ್ದೇವೆ, ಇನ್ನು ಮುಂದೆ ಸಂಯಮ ಇರೋದಿಲ್ಲ. ಇದು ಸ್ಪಷ್ಟವಾಗಿ ನೀವು ಇಟ್ಕೊಳ್ಳಿ ತಲೆಯಲ್ಲಿ. ನಮ್ಮ ಪೊಲೀಸ್ ಇಲಾಖೆಯವರಿಗೂ ಸಹ ಹೇಳ್ಬಿಡ್ತೇವೆ ನಾವು, ಇನ್ನು ಮುಂದೆ ನಮ್ಮ ಹೋರಾಟ ಈ ರೀತಿ ಇರೋದಿಲ್ಲ, ಬೇರೆ ರೀತಿ ಇರ್ತದೆ.
ಹೊನ್ನೇಬೈಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾದೇವ್ ಗುನ್ಗಾ, ವಿವಿಧ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ವೆಂಕಟರಮಣ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸುಬ್ರಾಯ್ ಗೌಡ, ಬುದ್ಧಿವಂತಗೌಡ, ಸೋಮುಗೌಡ, ಗಣೇಶ್ ಗೌಡ, ಶೋಭು ನಾಯಕ್, ಸೋಮಿಗೌಡ, ಅರವಿಂದ್ ಗೌಡ, ರಂಜಾನ್ ಡಾಂಗಿ, ಪ್ರಮುಖರಾದ ಪ್ರಶಾಂತ್ ನಾಯ್ಕ್, ರಾಮಚಂದ್ರ ಹೆಗಡೆ, ಹರಿಹರ್ ಹರಿಕಾಂತ್, ರಾಜು ಹರಿಕಂತ್ರ, ಲೀಲಾವತಿ ನಾಯ್ಕ್, ಮಹಾಂತೇಶ್ ರೇವಡಿ, ಸಂದೀಪ್ ಬಂಟ್, ಗೋವಿಂದ ಹೆಬ್ಬಾರ್, ಚಂದ್ರಹಾಸ್ ಗೌಡ ಶಿರ್ಗುಂಜಿ, ಸುದರ್ಶನ್ ತಾಂಡೇಲ್, ಅರುಣ್ ನಾಯ್ಕ್, ಮಂಜುನಾಥ್ ಆಂದ್ಲೆ, ಮಂಜುನಾಥ್ ಗೌಡ, ಮನೋಜ್ ಗೌಡ, ಮಹೇಂದ್ರ ಗೌಡ, ವಸಂತ್ ಗೌಡ, ಮಂಜುನಾಥ್ ಹರಿಕಾಂತ್, ಉದಯ್ ಕುಮಾರ್ ನಾಯ್ಕ್, ಪಾಂಡು ನಾಯ್ಕ್, ನೇಸರ್ ನಾಯಕ್, ಗಜಾನನ್ ನಾಯ್ಕ್ ಸೇರಿದಂತೆ ನೂರಾರು ಜನರು ಪಾಲ್ಗೊಂಡಿದ್ದರು. ತಹಶೀಲ್ದಾರರ ಪರವಾಗಿ ಶಿರಸ್ತೇದಾರ ಗಿರೀಶ್ ಜಾಂಬಾವಳಿಕರ್ ಮನವಿ ಸ್ವೀಕರಿಸಿ ತಕ್ಷಣ ಮಣ್ಣು ತೆರವಿಗೆ ಕ್ರಮ ಕೈಗೊಳ್ಳಲು ಇಲಾಖೆಯವರಿಗೆ ಸೂಚಿಸಿದ್ರು. PI Santosh Shetty, PSI Praveen Kumar R ಸೇರಿದಂತೆ ಪೊಲೀಸರು ಸೂಕ್ತ ಬಂದೋಬಸ್ತ್ ಏರ್ಪಡಿಸಿದ್ರು. ಗೋಕರ್ಣದಲ್ಲಿ ಚಿಕನ್ ಅಂಗಡಿಗಳ ತ್ಯಾಜ್ಯಗಳನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡಲು ಗ್ರಾಮ ಪಂಚಾಯತ್ ಮುಂದಾಗಿದ್ದು, ಮಂಗಳೂರಿನ ಖಾಸಗಿ ಸಂಸ್ಥೆಯೊಂದು ಕೋಳಿ ತ್ಯಾಜ್ಯವನ್ನ ಸಂಗ್ರಹಿಸುತ್ತಿದೆ. ಇದರಿಂದಾಗಿ ಗೋಕರ್ಣ ವ್ಯಾಪ್ತಿಯಲ್ಲಿ ಕೋಳಿ ತ್ಯಾಜ್ಯದ ಸಮಸ್ಯೆ ತಕ್ಕಮಟ್ಟಿಗೆ ನಿವಾರಣೆಯಾಗಲಿದೆ. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಕಾ ಎಂ ಗೋಕರ್ಣದಲ್ಲಿ ಕೋಳಿ ತ್ಯಾಜ್ಯ ವಿಲೇವಾರಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ತ್ಯಾಜ್ಯ ವಿಲೇವಾರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ. ಮಂಗಳೂರಿನ ಖಾಸಗಿ ಸಂಸ್ಥೆ ಜೊತೆ ಒಪ್ಪಂದ ಮಾಡಿಕೊಂಡಿದ್ದು, ಇವರು ಪ್ರತಿದಿನ ಸಂಗ್ರಹಿಸಿದ ಮಾಂಸದ ತ್ಯಾಜ್ಯಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಪ್ರತಿ ಚಿಕನ್ ಅಂಗಡಿಯವರು ನಿಗದಿಪಡಿಸಿದ ಶುಲ್ಕವನ್ನ ಗ್ರಾಮ ಪಂಚಾಯತ್ಗೆ ನೀಡಬೇಕು. ಈ ಎಲ್ಲ ಅಂಗಡಿಗಳಿಗೆ ಗ್ರಾಮ ಪಂಚಾಯತ್ನ ವಾಹನ ಮಧ್ಯಾಹ್ನ 4 ಗಂಟೆಗೆ ತೆರಳಿ ಸಂಗ್ರಹಣೆ ಮಾಡುತ್ತದೆ. ಈ ಗ್ರಾಮ ಪಂಚಾಯತ್ ಜೊತೆಯಲ್ಲಿ ಕುಮಟಾ, ಹೊನ್ನಾವರ ಪುರಸಭೆಯ ವ್ಯಾಪ್ತಿಯ ಮಾಂಸದ ಅಂಗಡಿಯ ತ್ಯಾಜ್ಯವನ್ನ ಪಡೆಯುವ ಒಪ್ಪಂದ ಮಂಗಳೂರಿನ ಸಂಸ್ಥೆ ಮಾಡಿಕೊಂಡಿದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್ ಮಾತನಾಡಿ, ಚಿಕ್ಕ ಅಂಗಡಿಗಳ ತ್ಯಾಜ್ಯವನ್ನ ಪ್ರಾಯೋಗಿಕವಾಗಿ ಸಂಗ್ರಹಿಸಿ ಸಂಸ್ಥೆಗೆ ನೀಡಲಾಗುತ್ತಿದ್ದು, ಮುಂದಿನ ದಿನದಲ್ಲಿ ಉಳಿದ ಮಾಂಸದ ಅಂಗಡಿಗಳ ತ್ಯಾಜ್ಯ ವಿಲೇವಾರಿಯತ್ತ ಗಮನಹರಿಸಿ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಭಟ್ಕಳ ತಾಲೂಕಿನ ಹೆಬಳೆ, ಶಿರಾಲಿ, ಬೇಂಗ್ರೆ, ಮಾವಳ್ಳಿ, ಹೊನ್ನಾವರ ತಾಲೂಕಿನ ಕಾಸರಕೋಡ್, ಕರ್ಕಿ, ಹಳದಿಪುರ, ಕುಮಟಾ ತಾಲೂಕಿನ ಕಲಬಾಗ್, ಮಿರ್ಜಾನ್, ಗೋಕರ್ಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಕನ್ ತ್ಯಾಜ್ಯಗಳನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲಾಗುತ್ತದೆ. ಗೋಕರ್ಣದ ಒಟ್ಟು 14 ಚಿಕನ್ ಅಂಗಡಿಯಿಂದ ತ್ಯಾಜ್ಯ ಸಂಗ್ರಹಿಸುತ್ತಿದ್ದಾರೆ. ಪ್ರತಿದಿನ 350ರಿಂದ 400 ಕೆಜಿ ಚಿಕನ್ ಮಾಂಸಗಳ ತ್ಯಾಜ್ಯ ಸಂಗ್ರಹಿಸಲಾಗ್ತಿದೆ. ಇವೆಲ್ಲವನ್ನ ಸಂಸ್ಥೆಯ ವಾಹನದ ಮೂಲಕ ಹೊರ ಜಿಲ್ಲೆಗೆ ತೆರಳುತ್ತದೆ. Karavali Munjavu digital news, Vinayak Shastri, Gokarna. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.